ಹಾಗೆ ಮನುಷ್ಯನ ಲಾಲಾರಸದಲ್ಲೂ ಔಷಧಿ ಇದೆ. ನಿಜವಾಗ್ಲೂ ಹೇಳಬೇಕಂದ್ರೆ ಯಾವ ಮನುಷ್ಯ ಈ ಲಾಲಾರಸವನ್ನು ದೇಹದ ಒಳಗಡೆ ತಗೊಳ್ಳೋಲ್ವೋ ಅವರು ಬಹಳ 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 ದುರ್ಭಾಗ್ಯಶಾಲಿಗಳು. ಅದರಲ್ಲಿ ಹೊಗೆ ಸೊಪ್ಪು ತಿಂತಾರಲ್ಲ ಅವರು ಸುಮ್ಮನೆ ತಿನ್ನೋದು ಉಗಿಯೋದು, ತಿನ್ನೋದು ಉಗಿಯೋದು, ತಿನ್ನೋದು ಉಗಿಯೋದು ಇಷ್ಟೇ. ಗುಟ್ಕಾ ತಿಂತಾರಲ್ಲ ಅವರು ಅಷ್ಟೇ, ಗುಟ್ಕಾ ತಿಂತಾರೆ ಉಗಿತಾರೆ, ತಿಂತಾರೆ ಉಗಿತಾರೆ, ತಿಂತಾರೆ ಉಗಿತಾರೆ, ಇಷ್ಟೇ. ವೈದ್ಯರ ಪ್ರಕಾರ ಜೀವನಕ್ಕೆ ಬೇಕಾಗಿದ್ದಂಥ ಬಹಳ ಮುಖ್ಯವಾದ ಪದಾರ್ಥನ ಅವರು ಹೊರಗಡೆ ಉಗಿತಾ ಇದ್ದಾರೆ. ಈ ಲಾಲಾರಸ ತಯಾರಾಗಲಿಕ್ಕೆ ದೇವರು ನಿಮ್ಮ ಬಾಯಲ್ಲಿ, ಅಂದರೆ ಮನುಷ್ಯನ ಬಾಯಲ್ಲಿ ಸುಮಾರು 1 ಲಕ್ಷ ಗ್ರಂಥಿಗಳನ್ನು ಮಾಡಿದ್ದಾನೆ. ನಿಮಗೆ ಗೊತ್ತಿರಲಿ ಈ ವಿಷಯ. ಈ ಲಾಲಾರಸ ತಯಾರಾಗಲಿಕ್ಕೆ ನಿಮ್ಮ ಬಾಯಲ್ಲಿ 1 ಲಕ್ಷ ಗ್ರಂಥಿಗಳು ಕೆಲಸ ಮಾಡ್ತಾ ಇರ್ತವೆ ನಿರಂತರವಾಗಿ. ರಾತ್ರಿ ಬೆಳಗ್ಗೆ ಅನ್ನದೇನೆ 1 ಲಕ್ಷ ಗ್ರಂಥಿಗಳು ನಿಮ್ಮ ಬಾಯಲ್ಲಿ ಲಾಲಾರಸವನ್ನು ಉತ್ಪತ್ತಿ ಮಾಡಿದರೆ ನೀವು ಗುಟ್ಕ ತಂಬಾಕು ತಿಂದು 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 ಯಾವಾಗಲೂ ಆ ಲಾಲಾರಸನ ಉಗಿತಾನೇ ಇರ್ತೀರ. ಒಂದು ಕಡೆ ಬೀದಿನೂ ಹಾಳು, ಇನ್ನೊಂದು ಕಡೆ ನಿಮ್ಮ ಆರೋಗ್ಯನೂ ಹಾಳು. ವಾಗ್ಭಟ ಋಷಿ ಪ್ರಕಾರ ನೀವು ಯಾವಾಗ ಉಗಿಬಹುದಪ್ಪ ಅಂದರೆ ನಿಮ್ಮಲ್ಲಿ ಕಫ ತುಂಬ ಜಾಸ್ತಿ ಇದ್ದರೆ ಅದನ್ನು ಉಗಿಬೇಕು ಅಷ್ಟೆ, ಇನ್ಯಾವುದೇ ಕಾರಣಕ್ಕೂ ಇನ್ಯಾವಾಗಲೂ ಅಲ್ಲ. ಒಂದು ಕಡೆ ತಂಬಾಕು ಒಳ್ಳೆಯದಲ್ಲ, ಗುಟ್ಕಾನೂ ಒಳ್ಳೆಯದಲ್ಲ, ಅದ್ರ ಜೊತೆಗೆ ಲಾಲಾರಸನ ಬಾಯಿಯಿಂದ ಉಗಿಯೋದು ಒಳ್ಳೆಯದಲ್ಲ. ದಯವಿಟ್ಟು ಉಗಳನ್ನು ಉಗಿಬೇಡಿ. ಹಾಗಾದರೆ ವೀಳ್ಯದೆಲೆ ತಿನ್ನಬೇಕಲ್ಲ ಅಂದರೆ ವೀಳ್ಯದೆಲೆ ತಿನ್ನೋದಕ್ಕೇನೆ ವಾಗ್ಭಟ ಋಷಿ ಬಹಳ ಅದ್ಭುತವಾದಂಥ ಲೆಕ್ಕಾಚಾರ ಹಾಕಿದ್ದಾರೆ.
ವೀಳ್ಯದೆಲೆ ತಿನ್ನೋದಕ್ಕೇನೆ ವಾಗ್ಭಟ ಋಷಿ ಬಹಳ ಅದ್ಭುತವಾದ ಲೆಕ್ಕಾಚಾರ ಹಾಕಿದ್ದಾರೆ. ವೀಳ್ಯದೆಲೆ ತಿನ್ನು, ಆದರೆ ಅಡಕೆ ತಿನ್ನಬೇಡ. ಯಾವಾಗ ಅಡಕೆಯನ್ನು ತಿನ್ನಲಿಲ್ಲ ಅದನ್ನು ಉಗಿಯೋ ಅವಶ್ಯಕತೆಯೇ ಇಲ್ಲ. ನೀ ಏನೇ ತಿಂದರೂ ಸುಣ್ಣ, ಸುಣ್ಣದಲ್ಲಿ ಕ್ಯಾಲ್ಶಿಯಂ ಇದೆ. ಕ್ಯಾಲ್ಶಿಯಂ ತಿಂದರೆ ದೇಹಕ್ಕೆ ಬಹಳ ಒಳ್ಳೆಯದು. ಅದಕ್ಕೆ ಹಿಂದಿನವರು ಎಲೆ ಜೊತೆ ಸುಣ್ಣ ಹಾಕ್ಕೊಂಡು ತಿಂತಾಯಿದ್ರು. ಎಲೆ ಮತ್ತು ಸುಣ್ಣ ಎರಡೂ ಔಷಧಿ ಆಗಿರೋದ್ರಿಂದ ಲಾಲಾರಸದ ಜೊತೆಯಲ್ಲಿ ಅದು ಕೂಡ ದೇಹದ ಒಳಗಡೆ ಹೋಗುತ್ತೆ. ಒಂದು ವಾತನಾಶಕ, ಇನ್ನೊಂದು ಪಿತ್ತನಾಶಕ ಮತ್ತು ಕಫನಾಶಕ. ವೀಳ್ಯದೆಲೆ ಪಿತ್ತ ಮತ್ತು ಕಫ ಎರಡನ್ನೂ ನಾಶ ಮಾಡುತ್ತೆ, ಮತ್ತು ಸುಣ್ಣ ವಾತವನ್ನು ನಾಶ ಮಾಡುತ್ತೆ. ಅದಕ್ಕೆ ಹೇಳೋದು ವೀಳ್ಯದೆಲೆ ಮತ್ತು ಸುಣ್ಣ ತಿಂದರೆ ವಾತ, ಪಿತ್ತ, ಕಫ ಮೂರೂ ಕೂಡ ದೇಹದಲ್ಲಿ ಸಮತೋಲನದಲ್ಲಿರುತ್ತೆ. ಹೀಗಾಗಿ ಜೀವನ ಪೂರ್ತಿ ನಿರೋಗಿಯಾಗಿರಬಹುದು. ನೀರನ್ನು ಗುಟುಕ್ ಗುಟುಕಾಗಿ ಮಕ್ಕಳು ಕುಡಿತಾರೆ.